ಲ್ಲಿ ಸಾವಯವ ಪ್ರಾಡಕ್ಟ್ಸ್ ಅವರು ವ್ಯಾಲ್ಯೂ ಆ್ಯಡೆಡ್ ಆಗಿರಲಿ ಬೀಜೋಪಚಾರ ಆಗಿರಲಿ ಗೊಬ್ಬರ ಆಗಿರಲಿ ಸಾವಯವ ಗೊಬ್ಬರ ಆಗಿರಲಿ ಈ ರೀತಿ ಎಲ್ಲ ಸಾವಯವ ಸಂಬಂಧಪಟ್ಟಿದೆ ಆಮೇಲೆ ಅಗ್ರಿಕಲ್ಚರಲ್ ಇಂಪ್ಲಿಮೆಂಟ್ಸ್ಗಳು ಏನಿರ್ತಾವಲ್ಲ ಟ್ರ್ಯಾಕ್ಟರ್ ಅವು ಏನೇನು ಅದು ಕೂಡ ಪ್ರದೇಶದಲ್ಲಿ ಇದೆ ನಮಸ್ಕಾರ ಕಲ್ಯಾಣ ಕರ್ನಾಟಕ ಚೇಂಬರ್ ಆಫ್ ಕಾಮರ್ಸ್ ವತಿಯಿಂದ ಜುಲೈ ಇಪ್ಪತ್ತೇಳು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಮೂರು ದಿನದ ಒಂದು ಸಾವಯವ ಕೃಷಿಯ ಒಂದು ಕೃಷಿ ಜಾತ್ರೆಯನ್ನು ಮಾಡ್ತಾಯಿದ್ದೀವಿ ನಮ್ಮ ಮೇನ್ ಉದ್ದೇಶ ಆರ್ಗ್ಯಾನಿಕ್ ಫಾರ್ಮಿಂಗ್ ಬಗ್ಗೆ ಸಾವಯವ ಕೃಷಿ ಬಗ್ಗೆ ಮೊದಲನೇ ದಿನ ಕನ್ನೇರಿ ಮಠದ ಶ್ರೀಗಳಾದಂಥ ಕಾಡಸಿದ್ದೇಶ್ವರ ಸ್ವಾಮಿಗಳು ಉದ್ಘಾಟನೆಗೆ ಬರ್ತಾ ಬರ್ತಾ ಇದ್ದಾರೆ ಅದೇ ರೀತಿಯಾಗಿ ಸಾವಯವ ಕೃಷಿಗೆ ಸಂಬಂಧಪಟ್ಟಂತೆ ನೂರ ಎಪ್ಪತ್ತು ಮಳಿಗೆಗಳನ್ನು ನಾವು ಗಂಜ್ ಎ ಪಿ ಎಮ್ ಸಿ ಯಾರ್ಡಲ್ಲಿ ಕಲಬುರಗಿಯಲ್ಲಿ ಈಗಾಗಲೇ ನಿರ್ಮಾಣ ನಡೀತಾ ಇದೆ ಆ ಆ ಒಂದು ಮಳಿಗೆಯಲ್ಲಿ ಸಾವಯವ ಕೃಷಿ ಉತ್ಪನ್ನಗಳು ಆಗಿರಲಿ ಬೀಜೋಪಚಾರಗಳಾಗಿರಲಿ ಮೆಡಿಸಿನಲ್ ಪ್ಲ್ಯಾಂಟ್ ಆಗಿರಲಿ ಈ ರೀತಿ ಒಂದು ಸವಲತ್ತುಗಳನ್ನು ಪ್ರದರ್ಶನ ಮಾಡಲಿಕ್ಕೆ ಸವಲತ್ತುಗಳನ್ನು ಪ್ಲಸ್ ಮಾರಾಟ ಮಾಡಲಿಕ್ಕೆ ಸವಲತ್ತು ಮಾಡಿ ಮಾಡಿದ್ದೀವಿ ಇದು ಎಲ್ಲ ನಮ್ಮ ಭಾಗದ ಎಲ್ಲ ರೈತರು ಕೂಡ ಈ ಒಂದು ಕೃಷಿ ಮೇಳಕ್ಕೆ ಆಗಮಿಸಿ ಆಗ್ತಕ್ಕಂಥ ಒಂದು ಈ ಮೇಳದಲ್ಲಿ ಅವರೂ ಕೂಡ ಲಾಭವನ್ನು ಪಡೀಲಿ ಅಂತ ನಮ್ಮ ಕಲ್ಯಾಣ ಕರ್ನಾಟಕ ಚೇಂಬರ್ ಆಫ್ ಕಾಮರ್ಸ್ ವತಿಯಿಂದ ನಾನು ವಿನಂತಿ ಮಾಡ್ತಾ ಇದ್ದೀನಿ ಧನ್ಯವಾದಗಳು ಸ್ಪೀಕರ್ಸ್ ಬರ್ತಾಯಿದ್ದಾರೆ ಸುಮಾರು ಒಂದು ಎಂಟು ಜನ ಸಾವಯವದ ಬಗ್ಗೆ ಮಾತಾಡ್ತಕ್ಕಂಥ ಈಗ ಜೇನು ಸಾಕಾಣಿಕೆ ನಮ್ಮ ಭಾಗದಲ್ಲಿ ಜೇನು ಸಾಕಾಣಿಕೆ ಆಗ್ತಾಯಿಲ್ಲ ಅದೇ ರೀತಿ ಕೃಷಿಕರು ಜೇನು ಸಾಕಾಣಿಕೆ ಮಾಡೋರ್ಲಿಂತ ಯಾವ ರೀತಿ ಲಾಭ ಪಡಿಬೋದು ಅಂತೇಳ್ಬಿಟ್ಟು ಸಿರ್ಸಿಯಿಂದ ಬರ್ತಾ ಇದ್ದಾರೆ ಮಧುಕೇಶ್ವರ ಹೆಗ್ಡೆ ಅಂತ ಹೇಳಿಬಿಟ್ಟು ಬಾಳೆ ದಿಂಡಿಲಿಂತ ಒಂದು ಕಿಸ್ಕಿಂದ ಬರ್ತಾ ಇದ್ದಾರೆ ಬಾಳೆ ದಿಂಡಿಲಿಂತ ಫ್ಯಾಬ್ರಿಕ್ ಸೀರೆ ಉಡುಪುಗಳನ್ನು ತಯಾರ ಯಾವ ರೀತಿ ಮಾಡಬೇಕು ಅಂಥೇಳಿ ಅವ್ರದ್ದು ಪ್ರದರ್ಶನ ಕೂಡ ಇರುತ್ತೆ ಅವ್ರದ್ದು ಕೂಡ ಸ್ಪೀ ಟಾಪಿಕ್ ಬಗ್ಗೆ ಮಾತಾಡ್ತಾರೆ ಉಪನ್ಯಾಸ ಕೊಡ್ತಾ ಇದ್ದಾರೆ ಈ ಆಮೇಲೆ ಸಾವಯವ ಗೊಬ್ಬರ ಯಾವ ರೀತಿ ನಾವು ಮಾಡ್ಕೋಬೋದು ಸಾವಯವ ಪೆಸ್ಟಿಸೈಡ್ ಅಂದರೆ ಹುಳ ಕೀಟನಾಶಕ ಯಾವ ರೀತಿ ಮಾಡ್ಕೋಬೇಕು ನಮ್ಮ ಮಣ್ಣಿನ ಫಲವತ್ತು ಯಾವ ರೀತಿ ಇಡಬೇಕು ಈ ರೀತಿ ಹಲವು ಸ್ಪೀಕರ್ಸ್ ಇದ್ದಾರೆ ಗೋಷ್ಠಿಯಲ್ಲಿ ಶ್ರೀ ಮಧುಕೇಶ್ವರ ಹೆಗ್ಡೆ ಬರ್ತಾ ಇದ್ದಾರೆ ಇವರು ಜೇನು ಸಾಕಾಣಿಕೆ ಬಗ್ಗೆ ಮಾತಾಡ್ತಾರೆ ಶ್ರೀಮತಿ ನಂದಿನಿ ಕೆ ಎಲ್ ಕಿಸ್ಕಿಂದ ವಿಷಯ ಬಾಳೆ ದಿಂಡಿನಿಂದ ಬಟ್ಟೆ ಯಾವ ರೀತಿ ತಯಾರು ಮಾಡಬೇಕು ಕಾಶಿಲಿಂಗಯ್ಯ ವೀರಯ್ಯ ವಿಷಯ ಸಮಗ್ರ ಕೃಷಿ ಪದ್ಧತಿ ನಿತಿನ್ ರಂಗದಾಳ್ ಕೋಳಿ ಸಾಕಾಣಿಕೆ ಅಂದರೆ ಇದು ವಿಶೇಷವಾದಂಥದ್ದು ಜವಾರಿ ಕೋಳಿಗಳೇ ನಾಟಿ ಕೋಳಿ ಏನಂತೀವಿ ಅದರಿಂದ ಮೊಟ್ಟೆ ಯಾವ ರೀತಿ ಮಾರ್ಕೆಟಿಂಗ್ ಮಾಡಬೇಕು ಅದ್ರ ಬಗ್ಗೆ ಅವರು ಉಪನ್ಯಾಸ ನೀಡ್ತಾ ಇದ್ದಾರೆ ಡಿ ಸಿ ಡಾಕ್ಟರ್ ಸಿ ನಾಗರಾಜ್ ಬೆಂಗಳೂರು ಇವರು ಕೂಡ ಸಾವಯವ ಕೃಷಿಯಲ್ಲಿ ಯಂತ್ರಗಳ ಮಹತ್ವ ಏನಂತ ಹೇಳ್ತಾರೆ ದೀಪಕ್ ಸೋಮಯ್ಯಜಿ ಹೊಲದಲ್ಲಿಯೇ ಸಾವಯವ ಗೊಬ್ಬರ ತಯಾರಿಕೆ ಯಾವ ರೀತಿ ಮಾಡಬೇಕು ಬಾಲ್ಚಂದ್ರ ಜಾಬ್ ಶೆಟ್ಟಿ ತ್ಯಾಜ್ಯ ನಿರ್ವಹಣೆ ಇದು ಯಾವ ರೀತಿ ಮಾಡಬೇಕು ಈ ಥರ ಎಂಟು ಜನ ಉಪನ್ಯಾಸಕರು ಬರ್ತಾಯಿದ್ದಾರೆ ಸುಮಾರು ನನ್ನ ಅಂದಾಜು ಮೂರು ದಿನದಲ್ಲಿ ಒಂದು ಲಕ್ಷ ರೈತರು ಬರ್ಬೋದು ಫ್ಲೋಟಿಂಗ್ ಆಗ್ಬೋದು ಅಂತ ನಮ್ಮ ನಿರೀಕ್ಷಣೆ ಇದೆ ಊಟದ ವ್ಯವಸ್ಥೆ ಮೊದಲನೇ ದಿನ ಒಂದು ಐದು ಸಾವಿರಕ್ಕಷ್ಟೇ ಸೀಮಿತ ಇದೆ ಬಾಕಿ ಎರಡು ದಿನ ಏನಿಲ್ಲ